DK Suresh ಅವರು ಅವರ ಕಾರ್ಯವೈಖರಿ ಅಂತಂದ್ರೆ ಅವರು ಅವರ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ, ಅವರ ಮುಖಂಡರುಗಳನ್ನ ಬಲಿಷ್ಠಗೊಳಿಸ್ತಕ್ಕಂಥ ರೀತಿ. ಅವರು ನಮ್ಮನ್ನ ಗೆಲ್ಸಿದ್ರು, ನಾವು ಅವರನ್ನ ಸೋಲಿಸಿದ್ರು. ಅವರು ನಮ್ಗೆ ಏನ್ ಸೇವೆ ಮಾಡಿದ್ರು, ನಮ್ಗೆ ಯಾವ ರೀತಿ ಅವ್ರು ಸಹಕಾರ ಕೊಟ್ಟರು, ಅಷ್ಟು ಸಹಕಾರವನ್ನ ಎಲ್ಲೋ ಒಂದ್ ಕಡೆ ನಾವು ಅವ್ರಿಗೆ ಕೊಡ್ಲಿಲ್ವೇನೋ ಅಂತಕ್ಕಂಥ ನೋವು ಕೂಡ ನಮ್ಮನ್ನ ಕಾಡುತ್ತೆ.
ಇದರಿಂದ ಪಾಠ ಏನು?
ಪಾಠ ಏನಿಲ್ಲ ಇದರಲ್ಲಿ. ನೋಡಿ, ಅವರು ಹೊಸ ಮುಖ ಡಾಕ್ಟರ್ ಮಂಜುನಾಥ್ ಅವರು. ಮಾಧ್ಯಮಗಳ ಹೈಪು ಯಾವತ್ತೂ ಕೂಡ ಇತ್ತೀಚಿನ ದಿವಸಗಳಲ್ಲಿ ಮಾಧ್ಯಮಗಳಿಗೆ ಜನ ಹೆಚ್ಚು ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅವರು ಅಭ್ಯರ್ಥಿಯಾಗಿ ಘೋಷಣೆ ಆದ ತಕ್ಷಣನೇ ಹೃದಯವಂತ ಏನೋ ಜಯದೇವ ಹಾಸ್ಪಿಟಲ್ನಲ್ಲಿ 85,000 ಉಚಿತ ಆಪರೇಷನ್ಗಳ, ಹಾರ್ಟ್ ಆಪರೇಷನ್ಗಳನ್ನ ಮಾಡಿದ್ದಾರೆ. ಈ ರಾಜ್ಯದಲ್ಲಿ ಅವ್ರನ್ನ ನೀವು ಗೆಲ್ಸಿದ್ರೆ ಕೇಂದ್ರದಲ್ಲಿ ಬರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರ ಸರ್ಕಾರ, ಅವರು ಆರೋಗ್ಯ ಸಚಿವರಾಗ್ತಾರೆ. ಉಚಿತವಾದಂಥ ಆರೋಗ್ಯ ಸೇವೆಯನ್ನ ಈ ರಾಜ್ಯದಲ್ಲಿ ಮತ್ತು ಈ ಕ್ಷೇತ್ರದ ಜನತೆಗೆ ಮಾಡ್ತಾರೆ. ಅದರ ಜೊತೆಯಲ್ಲಿ ನನಗೆ ನನ್ನ ಶಿಷ್ಯ ಒಬ್ಬ, ಅವನು ನನಗೆ ಯಾಕೆ ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ಅವನು ಪಕ್ಕ ಕಾಂಗ್ರೆಸ್ ಕಾರ್ಯಕರ್ತ. ಅವನು ನಾನು ಜನತಾ ಪಕ್ಷ ಜನತಾದಳದಲ್ಲಿದ್ದಾಗಲೂ ಕೂಡ ಅವನು ಕಾಂಗ್ರೆಸ್ ಕಾರ್ಯಕರ್ತ. ಅವನ ಹೆಸರನ್ನು ಹೇಳ್ತೀನಿ ಸೂಕ್ತ ಸಂದರ್ಭದಲ್ಲಿ. ಅವನು ನನ್ಗೆ ಸಿಕ್ಕದ ಸಂದರ್ಭದಲ್ಲಿ, ಅಣ್ಣ ಈ ಸರಿ ಮಂಜಣ್ಣಂಗೆ ಓಟ್ ಹಾಕ್ಬಿಡೋಣ ಕಾರಣ. ಅಯ್ಯೋ ನಿನ್ ಮನೆಗೆ ನನಗೆ ಏನು ಮಂಜುನಾಥ್ ಅವರಿಂದ ಏನಂದ್ರೆ ಏನಣ್ಣ 85,000 ಆಪರೇಷನ್ ಮಾಡ್ಸವ್ರಂತೆ. ಈ ಮಾಧ್ಯಮಗಳ ಐಕು ಜನಗಳ, ಸಾಮಾನ್ಯ ಜನಗಳ ಕಾರ್ಯಕರ್ತರ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತವೆ ಅನ್ನೋದಕ್ಕೆ 85,000 ಉಚಿತವಾಗಿ ಆಪರೇಷನ್ ಮಾಡಿಸಿದಾರಂತೆ. ಬಹುಶಃ ಬಡವರಿಗೆಲ್ಲ ಅನುಕೂಲ ಆಯ್ತು. ಉಚಿತವಾಗಿ ಇನ್ಮೇಲೆ ನಮ್ಮ ಕ್ಷೇತ್ರದ ಜನಕ್ಕೆ ಉಚಿತವಾದಂತಹ ಎಲ್ಲ ರೀತಿಯ ಆಪರೇಷನ್ ಇರ್ಬೋದು ಅಥವಾ ಆರೋಗ್ಯ ಸೇವೆಗಳು ಸಿಗ್ತಕ್ಕಂಥದ್ದಕ್ಕೆ ಅನುಕೂಲ ಆಯ್ತದ ಕಾರಣ ಇದೊಂದು ಸರಿ ಹಾಕ್ಬಿಡೋಣ ಕಾರಣ ಅಂತಕ್ಕಂಥ ಮಾತು ಅವನ ಬಾಯಿನಲ್ಲಿ ಬಂದಾಗ ನಾವು ಸ್ವಲ್ಪ ವಿಚಿತ್ರ ವಿಚಿತ್ರ. ನಾನು ಹೇಳ್ದೆ, ಅವರು ಜಯದೇವದಲ್ಲಿ ಕಣೆ ಆಗಿದ್ದಿದ್ದು, ಇದರಲ್ಲಿ ರಿಟೈರ್ಡ್ ಆಗ್ಬಿಟ್ಟವ್ರೆ, ಇವಾಗ ಎಲ್ಲಿ ಉಚಿತವಾಗಿ ಮಾಡೋಕ್ಕಾಯ್ತು ಅಂದ್ರೆ ಎಲ್ಲೋ ಎಲ್ಲ ಇದರಲ್ಲಿ ಸೌತ್ ಎಂಡ್ ಸರ್ಕಲ್ ಎಲ್ಲ ಹಾಸ್ಪಿಟಲ್ ಇಟ್ಟವ್ರಂತ ಕಾರಣ ಈ ಕ್ಷೇತ್ರದ ಎಲ್ಲ ಜನಗಳಿಗೂ ಕೂಡ ಉಚಿತವಾಗಿ ಆರೋಗ್ಯ ತಪಾಸಣೆ ಅಥವಾ ಆಪರೇಷನ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರಂತೆ. ಒಂದ್ಸರಿ ಕೊಟ್ಬಿಡೋಣ ಕಾರಣ ಓಟ ಏನಾಗ್ಬಿಡುತ್ತೆ ನೋಡೋಣ ಕಾರಣ ಅಂತಕ್ಕಂಥ ಮಾತನ್ನ ಅವ್ರ ಬಾಯಲ್ಲಿ ಕೇಳಿದ್ರೆ, ಅಂದ್ರೆ ಈ ಮಾಧ್ಯಮಗಳು ಮತ್ತೆ ಸೋಷಿಯಲ್ ಮೀಡಿಯಾಗಳು ಯಾವ ರೀತಿ ಸಾಮಾನ್ಯ ಜನಗಳ ಮನಸ್ಸನ್ನ ಒಗ್ಸಿದ್ರು ಡಾಕ್ಟರ್ ಮಂಜುನಾಥ್ ಅವ್ರ ಪರವಾಗಿ ಅಂತಕ್ಕಂಥದ್ದು ನಿದರ್ಶನ. ಬಹುಶಃ ಇದನ್ನ ನಾವು ಕೂಡ ಅಪೇಕ್ಷೆ ಪಡ್ತೀವಿ, ಮುಂದಿನ ದಿವಸದಲ್ಲಿ ಅವ್ರ ಸೇವೆ ನಮ್ಮ ಕ್ಷೇತ್ರಕ್ಕೂ ಕೂಡ ಈ ರೀತಿ ಸಿಗ್ಲಿ ಅಂತಕ್ಕಂಥ ಅಪೇಕ್ಷೆನ ನಾವು ಕೂಡ ಪಡ್ತೀವಿ. ನಾವು
ಸರ್, ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್ ವಿಚಾರವಾಗಿ ಸರ್.
ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್ ವಿಚಾರವಾಗಿ ಕೆಲವರೆಲ್ಲ ಆ ಕಾಮಗಾರಿ ಪ್ರಾರಂಭ ಆಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಮುಖಂಡರುಗಳೇ ಇದೊಂದು ಬೋಗಸ್ ಕಾಮಗಾರಿ, DK Suresh ಅವರು ದುಡ್ಡು ಹೊಡೆಯೋದಕ್ಕೋಸ್ಕರ ಮಾಡಿರ್ತಕ್ಕಂಥ ಕಾಮಗಾರಿ ಇದು, ನಮ್ಗೆ ಇರ್ತಕ್ಕಂಥ ಚಾನಲಲ್ಲೇ ನೀರು ಬರ್ತದೆ, ಏನಾದ್ರೂ ಅವಶ್ಯಕತೆ ಇಲ್ಲ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದನ್ನು ನಿಮ್ಮ ಮಾಧ್ಯಮಗಳ ಮುಖಾಂತರ ನೋಡಿದ್ದೀನಿ. ನಿನ್ನೆನೂ ಕೂಡ ಅವರ ಮಾತಿನ ವೈಖರಿಯನ್ನ ನೋಡ್ದು. ಅವ್ರು ಏನ್ ಹೇಳವ್ರೆ ಅಂತಂದ್ರೆ, ನಾನೇ ಏನೋ ಮಂಜುನಾಥ್ ಅವ್ರನ್ನ ಕರ್ಕೊಂಡು ಎಲ್ಲ ನಾಯಕರುಗಳನ್ನ ಕರ್ಕೊಂಡು ನಾವೇ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ಹೋಗಿ ನಮ್ಮ ತಾಲೂಕು ಬರಡು ಭೂಮಿ, ನೀರು ತರಬೇಕು, ನೀವು ಮಾಡಬೇಕು ಅಂತಕ್ಕಂಥ ಮಾತನ್ನ ನಾವು ಕೇಳ್ಕೋತೀವಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿರ್ತಕ್ಕಂಥ ನಿಮ್ಮ ಮಾಧ್ಯಮದಲ್ಲಿ ನೋಡಿದೆ ನಾನು. ಅಲ್ಲಿ ಹೋಗಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅಂತ ಕೇಳುವಂತ ಸಂದರ್ಭ ಇದಲ್ಲ. ಬಹುಶಃ ನಮ್ಮನ್ನೆಲ್ಲ ಪೆಕ್ಕರ್ ಮಾಡ್ಕೊಂಡ್ಬಿಟ್ಟವ್ರೆ ಅವರು. ಈ ಮಾತನ್ನ ಹೇಳಿದಂತವ್ರು ನಮ್ಮನ್ನೆಲ್ಲ ಮಾಗಡಿ ಕ್ಷೇತ್ರ ಜನ ಗುಗ್ಗು ಮತ್ತೆ ಪೆಕ್ಕರ್ ಮಾಡ್ಕೊಂಡ್ಬಿಟ್ಟವ್ರೆ ಅಂತ ಕಾಣಿಸ್ತದೆ. ಅದಾಗ್ಲೇ ಆಗೋಗ್ಬಿಟ್ಟದೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅದಕ್ಕಾಗಲೇ ಸ್ಯಾಂಕ್ಷನ್ ಕೊಡಿಸ್ಬಿಟ್ಟವ್ರೆ, ಟೆಂಡರ್ ಆಗ್ಬಿಟ್ಟದೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಎಲ್ಲ ಕೊಡ್ಸಿರ್ತಕ್ಕಂಥದ್ದು DK Suresh ಅವ್ರು ಕೊಡ್ಸಿರ್ತಕ್ಕಂಥದ್ದು. ನೀವೇನು ಮಾಡಬೇಡಿ, ನೀವೇನು ಅಲ್ಲೋಗಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹತ್ರ ಟೆಂಡರ್ ಕರೆದಾಗದೆ ಕೆಲಸ ಪ್ರಾರಂಭ ಆಗದೆ. ನಿಮ್ಮ ನಾಯಕರಾದಂಥ ಕುಮಾರಸ್ವಾಮಿ ಅವ್ರನ್ನ ಹಿಡ್ಕೊಂಡು ನಿಮ್ಮ ತುರುವೇಕೆರೆ ಶಾಸಕರಿಗೆ ಬಾಯಿ ಮುಚ್ಕೊಂಡಿರಪ್ಪ ಅಂತ ಒಂದ್ಸರಿ ಹೇಳ್ಸಿ, ನಿಮ್ಮ MP ಹಿಡ್ಕೊಂಡು ಆ ಬೆಂಗಳೂರು ಗ್ರಾಮ, ಅದು ತುಮಕೂರು ಗ್ರಾಮಾಂತರ ಸುರೇಶ್ ಗೌಡ ಸ್ವಲ್ಪ ಸುಮ್ಮನಿರಯ್ಯ ನೀನು, ಅಥವಾ ಮಾಜಿ ಶಾಸಕ ಶಿವಣ್ಣ, ಸೊಗಡು ಶಿವಣ್ಣ ಸ್ವಲ್ಪ ಸುಮ್ಮನಿರಪ್ಪ, ಯಪ್ಪ ಪುಣ್ಯಾತ್ಮ DK Suresh ಮಾಡೋಗವನೆ, ಅದನ್ನು ನಾವಾರು ಕಂಪ್ಲೀಟ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು ಸಾಕು. ಯಾರಿಗೋ ಕುರಿಗಳಿಗೋ ಪೆಕ್ಕರುಗಳಿಗೋ ಪಾಠ ಹೇಳೋ ತರ ನಾನು ಎಲ್ಲಾರನ್ನೂ ಕರ್ಕೊಂಡು ಮುಖ್ಯಮಂತ್ರಿ ಹತ್ರ ಹೋಗ್ತೀನಿ, ಉಪಮುಖ್ಯಮಂತ್ರಿ, ಅದೆಲ್ಲ ಮುಗ್ದೋಗೈತೆ. ಟೆಂಡರ್ ಕರೆದವ್ರೆ, ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಟೆಂಡರ್ ಕರೆದವ್ರೆ DK Suresh ಅವರ ಪ್ರಯತ್ನದಿಂದ. ಅದನ್ನ ಅವರ ಯಾರು ವಿರೋಧ ಮಾಡ್ತಾವ್ರೆ, ಜನತಾದಳ ಮತ್ತೆ ಬಿಜೆಪಿ ಮುಖಂಡರು, ಅವ್ರಿಗೆ ಹೇಳೋದ್ರ ಮುಖಾಂತರ ಈ ಕೆಲಸಕ್ಕೆ ಚಾಲನೆ ಕೊಡ್ಲಿ ಅಂತ ನಾನು ಅವರಲ್ಲಿ ಮನವಿ ಮಾಡ್ತೇನೆ.
ಸರ್, ಈಗ ಲೋಕಸಭಾ ಚುನಾವಣೆ ಮುನ್ನ ಕಾಮಗಾರಿಗಳೆಲ್ಲ ಬೋಗಸ್ ಮಾಡಿದ್ರು. ಈ ವರ್ಷ ಕಳೆದ್ರು ಕೂಡ ಒಂದು ಕಾಮಗಾರಿ ಅಡಿಗಲ್ಲು ಹಾಕಿಲ್ಲ ಅಂತ ಒಂದು ಆರೋಪ ಮಾಡಿದ್ರು ಸರ್.
ಅದಕ್ಕೆಲ್ಲ ನನ್ನ ಕಾಮಗಾರಿಗಳು ಉತ್ತರ ಕೊಡ್ತಾರೆ ಮುಂದಿನ ದಿವಸದಲ್ಲಿ. ಇದುವರೆಗೂ ಕೂಡ ಕೋಡ್ ಆಫ್ ಕಂಡಕ್ಟ್ ಇತ್ತು. ಈಗ ನಾನು ನಾಳೆಯಿಂದ ಎಲ್ಲೆಲ್ಲಿ ಕಾಮಗಾರಿ ಮಾಡಿದ್ದೀನಿ ಅಂತ ಪೂಜೆ ಮಾಡ್ತೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಅವಾಗ ಅವ್ರನ್ನೂ ಕರಿತೀನಿ, ಬೋಗಸ್ಸೋ ಇಲ್ವೋ ಅಂತೇಳಿ ನೀವು ಮತ್ತೆ ಅವ್ರ ಸೇರಿ ತೀರ್ಮಾನ ಮಾಡಿ. ಅವ್ರನ್ನೂ ಕರಿತೀನಿ ಅವಾಗ, ಬನ್ನಿ ಸ್ವಾಮಿ ಇದು ಕಾಮಗಾರಿ ಪೂಜೆ ಮಾಡ್ತಾ ಇದೀವಿ, ನೀವು ಬನ್ನಿ ಅಂತ. MP ಅವ್ರನ್ನೂ ಕರಿಬೇಕಲ್ಲ, ಈಗ ಪ್ರೋಟೋಕಾಲ್ ಅಲ್ವಾ, ಅವ್ರ MP ಅವ್ರನ್ನೂ ಕರಿತೀನಿ, ಅವ್ರ MP ಅವ್ರನ್ನೂ ಕರ್ಕೊಂಡು ಬಂದು ಭಾಗವಹಿಸ್ಲಿ, ಪೂಜೆ ಮಾಡಲಿ ನಮ್ಮ ಜೊತೆ. ಬೋಗಸ್ ಆದ್ರೆ ಬೋಗಸ್ ಅಂತ ಹೇಳಿ, ಕರೆಕ್ಟ್ ಆಗಿದ್ರೆ ನಮ್ಮ ಬೆನ್ ತಟ್ಕೊಂಡು ಹೋಗ್ಲಿ.
ನಿಮ್ಮ ಪ್ರಣಾಳಿಕೆ ಏನಾಯ್ತು ಸರ್?
ಯಾವ ಪ್ರಣಾಳಿಕೆ?
ಲೋಕಸಭೆಯಲ್ಲಿ ಪ್ರಣಾಳಿಕೆ ಮಾಡಿ ಸರ್.
ಜನ ನಮ್ಮ ವಿರುದ್ಧವಾಗಿ ತೀರ್ಪು ಕೊಟ್ಟ ಮೇಲೆ ಪ್ರಣಾಳಿಕೆ ಕತೆ ಮುಗೀತಲ್ಲ. ಯಾರನ್ನ ಜನ ಗೆಲ್ಲಿಸ್ತಾರೆ ಅವ್ರ ಪ್ರಣಾಳಿಕೆ ಅನುಷ್ಠಾನ ಮಾಡಬೇಕು.
ಅಲ್ಲ, ಅದು ಕೆಲಸ ಮಾಡಲಿಲ್ವಾ ಅಂತ.
ಯಾರು?
ಪ್ರಣಾಳಿಕೆ ನೀವು ಹೇಳಿಕೆ
ಅದೇ ಜನ ತಿರಸ್ಕಾರ ಮಾಡೋರೆ ಅಂತಂದ್ರೆ ಕೆಲಸ ಮಾಡಿಲ್ಲ ಅಂತಾನೆ. ನಿಮ್ಮ ಪ್ರಣಾಳಿಕೆ ಸರಿ ಇಲ್ಲ, ನಾವು ಬಿಜೆಪಿ ಪ್ರಣಾಳಿಕೆಯನ್ನು ಒಪ್ಕೊಂಡಿದ್ದೀವಿ, ನಾವು ಬಿಜೆಪಿ ಅವರಿಗೆ ಓಟ್ ಹಾಕಿದ್ದೀವಿ, ಬಿಜೆಪಿ ಅವ್ರನ್ನ ಗೆಲ್ಸಿದ್ದೀವಿ ಅಂತ ತೀರ್ಮಾನ ಆಗುತ್ತೆ.
ಸರಿ, ಫಲಿತಾಂಶ ರಾಜ್ಯ ಸರ್ಕಾರದ ಮೇಲೆ ಏನಾದರೂ ಪರಿಣಾಮ ಬೀರ್ತದೆ ಸರ್?
ಕೇಂದ್ರ ಸರ್ಕಾರದ ಮೇಲೆ ಪರಿಣಾಮ ಬೀರದೆ ಸಾಕು, ರಾಜ್ಯ ಸರ್ಕಾರದಿರಲಿ. ರಾಜ್ಯ ಸರ್ಕಾರದ್ದು ಇದಕ್ಕೂ ಇದಕ್ಕೂ ಯಾವ ವ್ಯತ್ಯಾಸನೂ ಏನು ಆಗಿಲ್ಲ. ನಾವು ಕಳೆದ ಬಾರಿ 1 ಸೀಟ್ ಗೆದ್ದಿದ್ದು, ಈ ಬಾರಿ 9 ಸೀಟ್ ಗೆದ್ದಿದ್ದೀವಿ. ಅವರು 25 ಸೀಟ್ನ ಗೆದ್ದಿದ್ರು, ಅವ್ರು ಕಡಿಮೆ ಆದ್ರು, 19 ಸೀಟ್ ಗೆದ್ದವ್ರಿಗೆ ಅವರು. ಅದರಿಂದ ಪರಿಣಾಮ ಬದಲಾವಣೆ ಆಗೋದಕ್ಕೆ ಕೇಂದ್ರ ಸರ್ಕಾರದಲ್ಲಿ ಬದಲಾವಣೆ ಆಗ್ಬೋದೇ ವಿನ ರಾಜ್ಯ ಸರ್ಕಾರದಲ್ಲಿ ಯಾವ ಬದಲಾವಣೆಯನ್ನು ಕೂಡ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಗ್ಯಾರಂಟಿಗಳು ಯೋಜನೆಗಳು ಮುಂದುವರಿತವೆ ಸರ್?
ಕುಮಾರಸ್ವಾಮಿ ಅವರು ಮತ್ತೆ ಆರ್ ಅಶೋಕ್ ಅವರು ಹೇಳ್ದಂಗೆ ಜನ ಗ್ಯಾರಂಟಿಗಳಿಗೆ ಕೈ ಹಿಡಿದಿಲ್ಲ. ಗ್ಯಾರಂಟಿಗಳನ್ನ ಮುಂದುವರಿಸಬೇಕೋ ಬೇಡವೋ ಅಂತಕ್ಕಂಥ ವಿಚಾರನ ನಮ್ಮ ಹೈಕಮಾಂಡು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರು ತೀರ್ಮಾನ ಮಾಡ್ತಾರೆ. ಅದನ್ನ ಹೇಳೋರು ದೊಡ್ಡವ್ರು ನಾನಲ್ಲ. ನಮ್ಮ ಅಭಿಪ್ರಾಯ ಕೇಳಿದ್ರೆ ನಾವು ನಮ್ಮ ಅಭಿಪ್ರಾಯ ಅಲ್ಲಿ ವ್ಯಕ್ತಪಡಿಸ್ತೀವಿ. ಆದ್ರೆ ಕುಮಾರಸ್ವಾಮಿ ಅವರು ಹೇಳ್ದಂಗೆ, ಡಿ ಅಶೋಕ್ ಅವರು ಹೇಳ್ದಂಗೆ ಗ್ಯಾರಂಟಿ ಅವಶ್ಯಕತೆ ಇಲ್ಲ, ನೀವು ಅಭಿವೃದ್ಧಿಯನ್ನ ನೋಡಿ ಗ್ಯಾರಂಟಿ ಅಭಿವೃದ್ಧಿನೂ ಮಾಡಿದೀವಿ, ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಮ್ಮ ನಾಯಕರುಗಳೇನು ದಡ್ಡರಲ್ಲ ರಾಜಕಾರಣದಲ್ಲಿ, ಅವರೆಲ್ಲ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೊಂತಾರೆ.
ಈಗ ನಿನ್ನೆ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಕಳೆದ ಲೋಕಸಭಾ ಮೊನ್ನೆ ಲೋಕಸಭಾ ಚುನಾವಣೆಗೆ ಮಂಜುನಾಥ್ ಅವ್ರು ನಿಲ್ಲಿಸ್ಬಿಟ್ಟು JDS ಪಕ್ಷದವರು ಮೈತ್ರಿ ಆಗ್ಬಿಟ್ಟು ಪಕ್ಷವನ್ನ ಮುಗಿಸುವಂತ ಮುಂದಿನ ದಿನಗಳು ಬರ್ತೈತೆ ಅಂತ ಹೇಳಿದ್ರು. ಅವ್ರಿಗೆ ಈ ಚುನಾವಣೆ ಪಾಠ ಕಲಿಸೈತೆ ಅಂತ ನಿನ್ನೆ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಖಂಡಿತ ಅದು ಸತ್ಯ. ನಾವು ಪಾಠ ಕಲ್ತಿದ್ದೀವಿ, ಅದರಲ್ಲೇ ತಪ್ಪೇನಿಲ್ಲ. ಅವ್ರ ಮಾತುಗಳು ನಿಜ ಇದ್ದಾವೆ, ಪಾಠ ಕಲೀಲೇಬೇಕು. ಒಂದೊಂದು ಚುನಾವಣೆಯಲ್ಲಿ ಒಂದೊಂದರ ಪಾಠಗಳನ್ನ ಪ್ರತಿಯೊಬ್ಬ ನಾಯಕನು ಕೂಡ ಕಲಿಬೇಕು. ಆ ರೀತಿ ನಾವು ಕೂಡ ಕಲ್ತಿದ್ದೀವಿ ಪಾಠನ. ಈಗ ಅವ್ರು ಮಾಡಿರ್ತಕ್ಕಂಥದ್ದು ತಂತ್ರಗಾರಿಕೆ ಸರಿ ಇದೆ ಅಂತ ನಾವು ಒಪ್ಕೊಂಡಿದ್ದೀವಿ. ತಾವು ಹಳೆಯ ಬಾಮೈದ ಜನತಾ ಪಕ್ಷದಲ್ಲಿ ನಿಂತ್ಕೊಳ್ಳೋದು, ಜನತಾ ದಳದಲ್ಲಿ ಬಾವನ್ನ ಬಿಜೆಪಿ ನಿಲ್ಸೋದು, ಇವೆಲ್ಲ ತಂತ್ರಗಾರಿಕೆ ಅಲ್ವಾ, ರಾಜಕೀಯ ತಂತ್ರಗಾರಿಕೆ. ನಮ್ಗದೇನೋ ಗಿಫ್ಟ್ ಕೊಟ್ಬಿಟ್ರು, ಗ್ಯಾರಂಟಿ ಕೊಟ್ಬಿಟ್ರು, ಗೆದ್ಬಿಟ್ರು, ಅದೆಲ್ಲ ಹೋಗಿ ಆ ಮಾಲ್ಗೆ ಹೋಗಿ ಈ ಮಾಲ್ಗೆ ಹೋಗಿ 5,000 ಪಡಿರಿ ಅಂತ ಹಂಗೆ ಹೇಳಲ್ಲ ನಾವು. ರಾಜಕೀಯದಲ್ಲಿ ಎಲ್ಲರೂ ಕೂಡ ತಂತ್ರಗಾರಿಕೆ ಮಾಡ್ತಕ್ಕಂಥದ್ದು. ಅದೇ ರೀತಿ ಅವ್ರ ನಾವು ತಂತ್ರಗಾರಿಕೆ ಮಾಡಿ ನಾವು ಗೆದ್ದವಾಗ, ಈಗ ಅವ್ರ ತಂತ್ರಗಾರಿಕೆ ಮಾಡಿ ಅವ್ರು ಗೆದ್ದವ್ರೆ, ಅದನ್ನ ಒಪ್ಕೊಳ್ಳೇಬೇಕು ನಾವು. ಅದು ತಪ್ಪು ಅಂತಕ್ಕಂಥದ್ದನ್ನ ನಾನು ಹೇಳಿಕ್ ತಯಾರಿಲ್ಲ ನಾನು. ಅದು ಅವ್ರು ನಮ್ಮ ತಂತ್ರಗಾರಿಕೆ ಯಾವಾಗಿತ್ತು, ಈಗ ಅವ್ರ ತಂತ್ರಗಾರಿಕೆ ಮಾಡೋರೆ, ಅದು ತಪ್ಪಲ್ಲ. ರಾಜಕೀಯದಲ್ಲಿ ತಂತ್ರಗಾರಿಕೆನೇ ಬಹಳ ಮುಖ್ಯ.
ಈಗ ಹಾಸನ ಲೋಕಸಭಾ ಚುನಾವಣೆ ಗೆಲುವಿನ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹಾಸನ ಲೋಕಸಭಾ ಚುನಾವಣೆಯಲ್ಲಿ ಶ್ರೇಯಸ್ ಪಟೇಲ್ ಗೆದ್ದೇ ಗೆಲ್ತಾನೆ ಅಂತಕ್ಕಂಥ ವಾತಾವರಣ ಇತ್ತು. ಬಹುಶಃ ಅವರು ಇಬ್ಬರು ಒಂದಾಗಿದ್ರಿಂದ ಆ ಮಟ್ಟಕ್ಕೆ ಬಂತದು. ಬಿಜೆಪಿ ಮತ್ತೆ JDS ಒಂದಾಗಿದ್ರಿಂದ ಸ್ಪರ್ಧೆ ಆ ಮಟ್ಟಕ್ಕೆ ಬಂತು. ಸರಿಯಾದ ರೀತಿಯಲ್ಲಿ ನಮ್ಮ ಮುಖಂಡರುಗಳು ಕೆಲಸ ಮಾಡಿದ್ರೆ ಶ್ರೇಯಸ್ ಪಟೇಲ್ ಅವರು ಹೊಳೆನರಸೀಪುರದಲ್ಲೇ ಶಾಸಕರಾಗಿ ಆಯ್ಕೆ ಆಯ್ತಿದ್ರು. ಕೇವಲ 3,000 ಮತನೋ ಏನೋ ಅಂತರದಲ್ಲಿ ಸೋತಿದ್ರು. ಬಟ್ ಈಗ ಜನ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ತೀರ್ಮಾನ ಮಾಡಿದ್ರು. ಅವರಿಬ್ರು ಒಂದಾದ್ರಿಂದ ಸ್ವಲ್ಪ ಅಂತರ ಕಡಿಮೆ ಆಯ್ತು ಅಷ್ಟೇ ನಮಗೆ. ಅವರಿಬ್ರು ಒಂದಾಗದೆ ಹೋಗಿದ್ರೆ ಸುಮಾರು 1.5 ಲಕ್ಷ 2 ಲಕ್ಷ ಅಂತರದಲ್ಲಿ ಶ್ರೇಯಸ್ ಪಟೇಲ್ ಅವರು ವಿಜಯ ಸಾಧಿಸ್ತಿದ್ರು.
ಸರ್, ಪಟ್ಟಣದಲ್ಲಿ ಸಾಕಷ್ಟು ಸಮಸ್ಯೆ ಇದೆ. ಮಳೆ ಬಂದರೂ ಕೂಡ ಇಲ್ಲಂದ್ರಲ್ಲಿ ರೋಡ್ಗಳು ಕಿತ್ತೋಗಿವೆ, ಸಮಸ್ಯೆಗಳಿದೆ ಸರ್. ಇದ್ರ ಬಗ್ಗೆ ಅವ್ರು ಚಾಲನೆ ಕೊಡ್ತೀರಾ ಪುರಸಭೆಯಲ್ಲಿ ಅಧಿಕಾರಿಗಳು?
ಪಟ್ಟಣದಲ್ಲಿ ಸಾಕಷ್ಟು ಸಮಸ್ಯೆ ನಾನು ಗೆದ್ದ ಮೇಲೆ ಇಲ್ಲ, ಬಹಳ ವರ್ಷಗಳಿಂದ ಇದೆ. ಈಗ ನಮ್ಗೆ ಸದ್ಯ ಒಳ್ಳೆಯ ಲೋಕಸಭಾ ಸದಸ್ಯರು ಸಿಕ್ಕಿದ್ದಾರೆ, ಅವರ ಸಹಕಾರವನ್ನು ಪಡೆದು ಅಭಿವೃದ್ಧಿ ಪಡಿಸ್ತೀವಿ.
Thanks
ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ
ಕಾರ್ಯಕರ್ತರು ಮತ್ತೆ ಮುಖಂಡರುಗಳು ಪ್ರಾಮಾಣಿಕವಾಗಿ ಅವರ ಕೆಲಸವನ್ನು ಅವ್ರು ಮಾಡಿದ್ದಾರೆ. ನಾನೀಗಾಗಲೇ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಜನಗಳಿಗೆ ನಾನು ಧನ್ಯವಾದಗಳನ್ನ ತಿಳಿಸಿದ್ದೀನಿ, ನಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡಿದಂಥವ್ರಿಗೆ. ಮುಂದೆ ಒಂದೊಂದು ಚುನಾವಣೆ ಒಂದೊಂದು ರೀತಿ ತೀರ್ಮಾನ ತೆಗೆದುಕೊಳ್ತದೆ. 2018ರಲ್ಲಿ ನಾನು 52,000ದಲ್ಲಿ ನಾನು ಸೋತಿದ್ದೆ, ಇದೇ ರೀತಿ ಸನ್ನಿವೇಶ ಇತ್ತು. ಪುನಃ 2023ರಲ್ಲಿ 12,000ದಿಂದ ಜನ ನಾನು ಗೆಲ್ಲಿಸಿದ್ರು. ಆ ರೀತಿ ಬದಲಾವಣೆಗಳು ಆಯ್ತಾ ಇರ್ತವೆ, ಚುನಾವಣೆಯಿಂದ ಚುನಾವಣೆಗೆ ಬದಲಾವಣೆ. ಕೆಲವರು ಕೇಂದ್ರಕ್ಕೆ ನಾವು ಓಟ್ ಹಾಕ್ಬೇಕು ಅಂತಕ್ಕಂಥದ್ದು, ರಾಜ್ಯಕ್ಕೆ ಯಾರು ಓಟ್ ಹಾಕ್ಬೇಕು ಅಂತಕ್ಕಂಥ ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ. ಆಮೇಲೆ ಯಾರೋ ಬೆನ್ ತಟ್ಕೊಳ್ತಕ್ಕಂಥ ನಾವು ಓಟ್ ಹಾಕ್ಸ್ಬಿಟ್ಟಿದೀವಿ ಅಂತ ಬೆನ್ ತಟ್ಕೊಳ್ತಕ್ಕಂಥ ಚುನಾವಣೆ ಅಲ್ಲ ಇದು. ಇದು ಸಮೂಹ ಸನ್ನಿ ಇದ್ದಂಗೆ ಇದು ಜನನೇ ಓಟ್ ಹಾಕಿದ್ರು. ನಾನು ಹೇಳಿದ್ನಲ್ಲ, ಹೃದಯವಂತ, ಒಳ್ಳೆ ಕೆಲಸ ಮಾಡ್ತಾರೆ, ಪುಕ್ಸಟ್ಟೆ ಆಪರೇಷನ್ ಮಾಡ್ತಾರೆ, ಎಲ್ರಿಗೂ ಉಚಿತವಾದ ಆರೋಗ್ಯ ಸೇವೆ ಕೊಡ್ತಾರೆ, 24 ಗಂಟೆ ಸರ್ವಿಸ್ ಮಾಡ್ತಾರೆ, ಕೈ ಸಿಗ್ತಾರೆ ಅಂತಕ್ಕಂಥ ಭಾವನೆಯಿಂದ ಜನ ಓಟ್ ಹಾಕಿದ್ದಾರೆ ಸಾಮೂಹಿಕವಾಗಿ. ಮುಂದಿನ ದಿವಸದಲ್ಲಿ ಅವ್ರ ಕಾರ್ಯವೈಖರಿಯನ್ನು ನೋಡೋಣ, ಯಾವ ರೀತಿ ಮಾಡ್ತಾರೆ ಅಂತೇಳಿ. ನಮ್ಮ ಕಾರ್ಯಕರ್ತರು ಅವ್ರು ಪ್ರಾಮಾಣಿಕವಾಗಿ ಅವ್ರು ಕೆಲಸ ಮಾಡಿದ್ದಾರೆ.
ಸರ್, ಈಗ DK Suresh ಅವ್ರ ಮನೇಲಿದ್ರು, ಅವ್ರನ್ನ ಕರ್ಕೊಂಬಂದು 3 ಬಾರಿ ನಾವು ಸಂಸದನಾಗ ಮಾಡ್ದೋ, ಆದ್ರೂ ಕೂಡ ನಮ್ಮನ್ನು ಬಳಸ್ಕೊಂಡ್ರು. ಕಳೆದ ಬಾರಿ ಅವ್ರು ನಡ್ಸ್ಕೊಂಡಿರೋ ರೀತಿ ನೋಡಿದ್ರೆ ಈ ಸಲ ಅವ್ರು ಸೋತ್ರು, ಪಾಠ ಕಲ್ಸಿದೀವಿ ಅಂತ.
ನೋಡ್ರಿ, DK Suresh ಅವರ ಕಾರ್ಯವೈಖರಿ ಹೆಂಗೆ ಅಂದ್ರೆ, ಅವರು ಯಾವುದೇ ವಿರೋಧಿಗಳ ಜೊತೆ ರಾಜಿ ಆಗೋದಿಲ್ಲ, ವಿರೋಧ ಪಕ್ಷದ ಮುಖಂಡರುಗಳ ಜೊತೆನೂ ಕೂಡ ರಾಜಿ ಆಗೋದಿಲ್ಲ. ಅವರಿಗೆ ಚುನಾವಣೆಯಲ್ಲಿ ಗೆಲುವು ಸೋಲು ಮುಖ್ಯ ಅಲ್ಲ, ಪಕ್ಷವನ್ನ ಸಂಘಟನೆ ಮಾಡ್ತಕ್ಕಂಥದ್ದು ಅವ್ರಿಗೆ ಬಹಳ ಮುಖ್ಯ. ಇಲ್ಲಿ ಮುಂದೆ ಒಬ್ಬರ ಹತ್ರ ಮಾತಾಡೋದು, ಹಿಂದೆ ಒಬ್ಬರ ಹತ್ರ ಮಾತಾಡ್ತಕ್ಕಂಥ ಪ್ರವೃತ್ತಿ DK Suresh ಅವ್ರದ್ದಲ್ಲ. ನಾನು ಅವ್ರ ವಿರುದ್ಧವಾಗಿದ್ದಾಗಲೂ ಕೂಡ ನನ್ನ ಮೇಲೂ ಕೂಡ ಕತ್ತಿ ಮಸೀತಕ್ಕಂಥದ್ದನ್ನ ನೀವೆಲ್ಲ ನೋಡಿದೀರ. ಅವರು ಅವ್ರ ಪಕ್ಷದ ವಿರೋಧವಾಗಿ ಯಾರಿರ್ತಾರೆ ಅವ್ರ ಮೇಲೆ ಅವರು ಚುನಾವಣೆ ಮಾಡೇ ಮಾಡ್ತಾರೆ. ಗೆಲ್ಲೋದು ಸೋಲೋದು ಅವರವರ ಹಣೆ ಬರ.
ಇರ್ಬೋದು. ಇವರು ಹೋಗಿ ಅವ್ರಿಗೆ ನಾನು ಅವಾಗ ಒಂದ್ಸರಿ ಹೇಳಿದೆ, ಶೂಸ್ ಕೊಡಿಸಿದ್ದೆ, ಪ್ಯಾಂಟ್ ಕೊಡಿಸಿದ್ದೆ, ಎಲ್ಲ ಕೊಡಿಸಿದ್ದೆ ನಾನು ಅವ್ರಿಗೆ, ಅವ್ರನ್ನ ಕರ್ಕೊಂಡ್ಬಂದು ಚುನಾವಣೆ ನಿಲ್ಲಿಸಿದೆ ಅಂತ ಹಿಂದೆನೂ ಹೇಳಿದ್ರು. ಇರ್ಬೋದು, ಅವ್ರನ್ನ ಕರ್ಕೊಂಬಂದು ನಿಲ್ಲಿಸಿ ಗೆಲ್ಸಿರ್ತಕ್ಕಂಥ ಕ್ರಮ ಅವತ್ತು ಅವ್ರು ಅವ್ರ ಪಕ್ಷದಲ್ಲಿದ್ರು ಮಾಡಿದ್ರು. ಅನ್ನಂತ ಅವ್ರು ಬೇರೆ ಪಕ್ಷಕ್ಕೆ ಹೋದಾಗಲೂ ಕೂಡ ಸುರೇಶ್ ಅವ್ರನ್ನ ಅದನ್ನ ನಿರೀಕ್ಷಣೆ ಮಾಡ್ತಕ್ಕಂಥದ್ದು ಅವ್ರ ಮುಟ್ಟಾಳ್ತನ ಅಂತ ನಾನು ಹೇಳಿಕ್ಕೆ.
ಸರ್,
ಅವ್ರು ಇರ್ತಕ್ಕಂಥದ್ದು ಬೇರೆ ಪಕ್ಷ, ಒಂದೇ ಪಕ್ಷದಲ್ಲಿ ಇದ್ದು ಅವ್ರನ್ನೇನಾರ ತೊಂದರೆ ಕೊಟ್ಟಾಗ ಈ ಮಾತು ಹೇಳ್ಬೇಕು. ಅವ್ರು ಬೇರೆ ಪಕ್ಷದಲ್ಲಿ ಅವ್ರೆ. ಈಗ ನಾನು ನನ್ನ ಪಕ್ಷದ ಅಭ್ಯರ್ಥಿ ಗೆಲ್ಸ್ಬೇಕು ಅಂತ ಕಷ್ಟಪಡ್ತೀನ ಅಥವಾ ಬೇರೆ ಪಕ್ಷದ ಅಭ್ಯರ್ಥಿ ಗೆಲ್ಸ್ಬೇಕು ಅಂತ ಕಷ್ಟಪಡ್ತೀನ? ನನ್ನ ನ್ಯಾಚುರಲ್ ಆಗಿ ನನ್ನ ಪಕ್ಷದ ಅಭ್ಯರ್ಥಿ ಗೆಲ್ಸ್ಬೇಕು. ನಾನು ಸುರೇಶ್ ಅವರು ಆ ಕೆಲಸ ಮಾಡಿದ್ದಾರೆ. ಬಟ್ ಅದೇ ಮಾನದಂಡ ಅಲ್ಲ. ಇದೇ ಮಂಜುನಾಥ್ ಅವ್ರನ್ನ ಜನತಾ ದಳದಿಂದ ನಿಲ್ಲಿಸಿ ನೋಡ್ಬೇಕಾಗಿತ್ತು, ಆವಾಗ ಒಪ್ಕೋತಿದ್ದೆ ನಾವು.
ಸರ್, ಈಗ DK Suresh ಅವರ ಸೋಲು DK Shivakumar ಅವರು CM ಇದ್ರ ಮೇಲೆ ಏನಾದ್ರು ಪರಿಣಾಮ ಬರುತ್ತೆ ಆಗಬೇಕು ಅನ್ನೋ ಒಂದು ಕನಸು
ಇಷ್ಟೊಂದು ದೊಡ್ಡವನಲ್ಲ ಗುರು ನಾನು.
ಅಲ್ಲ, ಆ ಥರದ್ದು.
ಅದನ್ನೆಲ್ಲ ಹೈಕಮಾಂಡು, ದೊಡ್ಡ ದೊಡ್ಡ ಮಟ್ಟ. ಈಗ ಸ್ವಲ್ಪ ನಮಗೂ ಕೂಡ ಕೇಂದ್ರದಲ್ಲಿ ಉಸಿರಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗೈತೆ. ಇವತ್ತು ದೇಶದಲ್ಲಿ ವಿರೋಧ ಪಕ್ಷದ ಸ್ಥಾನ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿದೆ. ಇದೊಂದು ಮುನ್ಸೂಚನೆ ನಮಗೆ ಮುಂದಿನ ದಿವಸದಲ್ಲಿ ಈ ದೇಶದಲ್ಲಿ ಅಧಿಕಾರ ಸಿಗ್ತಕ್ಕಂಥ ಸೂಚನೆಗಳಿವೆಲ್ಲ. ನರೇಂದ್ರ ಮೋದಿ ಅವರದ್ದು ಡೌನ್ಫಾಲ್ ಶುರುವಾಗಿದೆ. ಮಾಧ್ಯಮದವರು ಒಂದು ವರ್ಷ ನರೇಂದ್ರ ಮೋದಿನ ಟಿವಿನಲ್ಲಿ ತೋರಿಸದೆ ಹೋದ್ರೆ ಬಹುಶಃ ನರೇಂದ್ರ ಮೋದಿ ಅವರು ಈ ಸರಿನೇ ಮನೆಗೆ ಹೋಗ್ತಿದ್ರು. ಪ್ರತಿನಿತ್ಯ ನರೇಂದ್ರ ಮೋದಿ ಅವ್ರನ್ನ ತೋರಿಸಿ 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 ಒಬ್ಬ ಸಾಮಾನ್ಯ ಹುಡುಗನು ಕೂಡ ನರೇಂದ್ರ ಮೋದಿ ಯಾರು ಅಂತ ಹೇಳಿ ಕಂಡುಬಿಡ್ತಾರೆ ಹುಡುಗರು ಕೂಡ ತೋರಿಸ್ತಕ್ಕಂಥ ಕೆಲಸ ಮಾಧ್ಯಮದವ್ರು ಮಾಡಿದ್ರಿಂದ ಈ ಮಟ್ಟಕ್ಕೆ ಬಂತು. ನಿಮ್ ಎಕ್ಸಿಟ್ ಪೋಲ್ ರಿಸಲ್ಟ್ ಏನಾಯ್ತು? ನಿಮ್ ಎಕ್ಸಿಟ್ ಪೋಲ್ ಪ್ರಕಾರ ನಾವೆಲ್ಲ ಧೂಳಿಪಟ ಆಗ್ಬಿಡ್ಬೇಕಾಯ್ತು. ಧೂಳಿಪಟ ಆದ್ವಾ? ಹಂಗೆ ನಿಮ್ ಮಾಧ್ಯಮದವ್ರು ಒಂದು ವರ್ಷನ 2 ವರ್ಷ ತೋರ್ಸೋದ್ ಬಿಟ್ಬಿಡಿ, ಮೋದಿನ ಜನ ಮರ್ತೇ ಬಿಡ್ತಾರೆ. ನೀವು ತೋರಿಸಿ ತೋರಿಸಿ ಅವ್ರನ್ನ ಜೀವಂತವಾಗಿ ಇಟ್ಟಿದ್ದೀರಾ ಅಷ್ಟೇ. ಮಾಧ್ಯಮದವರಿಂದ ಮೋದಿ ಜೀವಂತವಾಗಿ ಅವ್ರು ಬಿಟ್ರೆ ಅವ್ರ ಸರ್ವಿಸ್ ಇಂದ ಆಗ್ಲಿ ಅವ್ರ ಕೆಲಸದಿಂದ ಆಗ್ಲಿ ಅಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂತ ಅಭಿಪ್ರಾಯ.
ಮಾಜಿ ಶಾಸಕರು ಚಲುವರಾಯಸ್ವಾಮಿ ಬರ್ತ್ಡೇ ಪಾರ್ಟಿಲಿ ಕಾಣಿಸ್ಕೊಂಡ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾದ್ರು ಇತ್ತೀಚೆಗೆ.
ಯಾವಾಗ ಕಾಣಿಸ್ಕೊಂಡವ್ರ ಏನಂಗ್ ಗೊತ್ತಿಲ್ಲಪ್ಪ, ಅದೇನೋ ಅವರು ಒಟ್ಟಿನಲ್ಲಿ ಚಲುವರಾಯಸ್ವಾಮಿನೂ ಅವರು ಆತ್ಮೀಯ ಸ್ನೇಹಿತರು. ಒಂದ್ಸರಿ ಒಂದೆರಡು ವರ್ಷದಿಂದ ಇದಕ್ಕೂ ಹೋಗಿದ್ರು ಅಂತ ಕಾಣಿಸ್ತದೆ. ಯಾವ್ದೋ ರೆಸಾರ್ಟ್ಗೂ ಕೂಡ ಜೊತೆಲೇ ಹೋಗಿದ್ರು.
ಜೊತೆಲಿ
ಅವ್ರವ್ರ ವೈಯಕ್ತಿಕವಾದಂತ ಸ್ನೇಹ ಅದು. ಚಲುವರಾಯಸ್ವಾಮಿ ಜೊತೆ ಅವ್ರು ಯಾಕಿರ್ತಾರೆ ನಾನೇ ಕೇಳಕ್ ಹೋಗ್ಲಿ. ಅವ್ರವ್ರ ವೈಯಕ್ತಿಕವಾದಂತ ಸ್ನೇಹ ಅವ್ರೇನೋ ಮಾಡ್ಕೋತಾರೆ, ಅದು ವೈಯಕ್ತಿಕ ವಿಚಾರ, ಪಕ್ಷದ ವಿಚಾರ ಅಲ್ಲ.
DK Suresh ಅವ್ರ ಸೋಲಿಂದ ಹೇಮಾವತಿ ಮೇಲೆ ಏನೋ ಪ್ರಭಾವ ಬೀರ್ತದೆ ಸೋಲಿಂದ?
ಅವ್ರಿಗಿನ್ನ ಶಕ್ತಿಯುತವಾಗಿರ್ತಕ್ಕಂಥ ಮಂಜುನಾಥ್ ಅವ್ರು ಗೆದ್ದಿರೋದ್ರಿಂದ ಪ್ರಭಾವ ಏನು ಬೀರಲ್ಲ ಅಂತ ಅನ್ಕೊಂಡಿದ್ದೀನಿ.
ಈಗ ಅಲ್ಲೂ ಬಿಜೆಪಿ.
ಹೃದಯವಂತ ಮಂಜುನಾಥ್ ಅಣ್ಣ ಅವ್ರು ಗೆದ್ದಿರೋದ್ರಿಂದ ಬಹುಶಃ ನಮ್ಗೆ ಅದ್ರ ಪ್ರಭಾವ ಏನಾಗಲ್ಲ. ಅವರು ಶಕ್ತಿಯುತವಾಗಿದ್ದಾರೆ. ಜೊತೆಗೆ ನಾವು ಇನ್ನೊಂದೇನನ್ನ ಅಪೇಕ್ಷೆ ಪಡ್ಬೋದು ಅಂತಂದ್ರೆ, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಈಗ ಅಭೂತಪೂರ್ವವಾದಂತ ಮಂಡ್ಯದಲ್ಲಿ ಜಯವನ್ನ ಗಳಿಸಿರೋದ್ರಿಂದ ನನ್ನನ್ನ ಗೆಲ್ಲಿಸಿ ನಾನು ಮಂತ್ರಿ ಆಯ್ತೀನಿ ಕೇಂದ್ರದಲ್ಲಿ. ಇಡೀ ರಾಜ್ಯದ ನೀರಾವರಿಯ ಜ್ವಲಂತ ಸಮಸ್ಯೆಗಳು, ಮೇಕೆದಾಟು ಇರ್ಬೋದು ಅಥವಾ ನಮ್ಮ
ಕಾವೇರಿ ಕಾವೇರಿ.
ಅಲ್ಲಲ್ಲ, ಉತ್ತರ ಕರ್ನಾಟಕದ ಆದಾಯ ವಿಚಾರ ಇರ್ಬೋದು, ಎಲ್ಲವನ್ನು ಕೂಡ 2 ವರ್ಷದಲ್ಲಿ ನಾನು ಬಗೆಹರಿಸ್ತೀನಿ, ನಾನು ಕೇಂದ್ರ ಸರ್ಕಾರದ ಮೋದಿ ಅವರನ್ನ ಮನವೊಲಿಸಿ ಬಗೆಹರಿಸ್ತೀನಿ ಅಂತಕ್ಕಂಥ ವಿಚಾರ. ಆಮೇಲೆ ಅವರೇ ಅವ್ರ ಸ್ಟೇಟ್ಮೆಂಟ್ ಮಾಡ್ತಿದ್ರು ಮಂಡ್ಯದಲ್ಲಿ ಹೋಗ್ಬೇಕಾದ್ರೆ, ಓಹೋ ಏನಪ್ಪ ಇಷ್ಟೊಂದು ಬೆಂಕಿ ಎತ್ಕೊಂಡಂಗೆ ಆಗ್ಬಿಟ್ಟವೆ ಕಬ್ಬೆಲ್ಲ, ಅಯ್ಯೋ ಅಯ್ಯೋ ನನ್ನನ್ನು ಚುನಾವಣೆಯಲ್ಲಿ ಗೆಲ್ಸರ್ ಇದಕ್ಕೆಲ್ಲ ಪರಿಹಾರ ಕೊಡ್ತೀನಿ, ಮುಕ್ತಿ ಕಾಣಿಸ್ತೀನಿ. ತಮಿಳುನಾಡು ಭವಿಷ್ಯ ಇವ್ರು ಗೆದ್ದ ಮೇಲೆ ಮಂಡ್ಯದಿಂದ ನೀರು ಬಿಡಿಸಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಏನೋ DK Shivakumar ಅವರು ಇವ್ರ ಜೊತೆ ಒಂದಾಗ್ಬಿಟ್ಟು ಮುಖ್ಯಮಂತ್ರಿ, ತಮಿಳುನಾಡು ಮುಖ್ಯಮಂತ್ರಿ ಜೊತೆ ನೀರು ಬಿಡ್ದವ್ರು ಕಂಡ್ರಿ, ಅನ್ಯಾಯ ಮಾಡ್ದವ್ರು ಅಂತ ಹೇಳ್ತಿದ್ರಲ್ಲ, ನಾಳೆಯಿಂದ ಮೋದಿಗೆ ಹೇಳ್ಬಿಟ್ಟು ಆ ನೀರ್ನೆಲ್ಲ ಬಂದ್ ಮಾಡ್ತಾರೆ, ಇನ್ನು ಮುಂದೆ ಕರ್ನಾಟಕದಿಂದ ತಮಿಳುನಾಡಿಗೆ ನೀರು ಹೋಗಲ್ಲ ಇವರು ಗೆದ್ದಿ ಮಂತ್ರಿ ಆದ್ರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಮತ್ತೆ ನಮ್ಮ ಮೇಕೆದಾಟು ಯೋಜನೆಗೂ ಕೂಡ ಇನ್ನೊಂದು 6 ತಿಂಗಳು ವರ್ಷದಲ್ಲಿ ಕೇಂದ್ರ ಸರ್ಕಾರದ ಮನವೊಲಿಸಿ ಬಹುಶಃ ಮೋದಿಯವರನ್ನೇ ಕರೆಸಿ ಗುದ್ಲಿ ಪೂಜೆ ಮಾಡ್ತಾರೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸವನ್ನು ಕೂಡ ಇಟ್ಕೊಂಡಿದ್ದೀನಿ.
Mekedatu.
ಎಲ್ಲ ಜ್ವಲಂತ ಸಮಸ್ಯೆಗಳು ಕೂಡ ಇನ್ನೊಂದು 2 ವರ್ಷದಲ್ಲಿ ಕುಮಾರಸ್ವಾಮಿ ಅವರಿಂದ ಈ ಕರ್ನಾಟಕ ರಾಜ್ಯಕ್ಕೆ ಮುಕ್ತಿ ಸಿಗ್ತದೆ ಅಂತಕ್ಕಂಥ ಆಶಾಭಾವನೆಯನ್ನ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಕೂಡ ಇಟ್ಕೊಂಡಿದ್ದೀನಿ. ಎಲ್ಲ ಒಂದ್ ಕಡೆ ನಾವು ಸೋತಿದ್ ನೋವಾಗಿದ್ರು ಕೂಡ ಇನ್ನೊಂದ್ ಕಡೆ ಒಂದ್ ಕಡೆ ಖುಷಿ, ಈ ಸಮಸ್ಯೆಗಳೆಲ್ಲ ಬಗೆಹರಿತಾವಲ್ಲ ಅಂತಕ್ಕಂಥ ಖುಷಿಯನ್ನು ಇಟ್ಕೊಂಡಿದ್ದೀನಿ.
Thank you sir.
ಮಾಧ್ಯಮ ಸ್ನೇಹಿತರಿಗೆ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನ ಬಯಸ್ತಾ, ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಮೊನ್ನೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರಾದಂಥ ಸನ್ಮಾನ್ಯ DK Suresh ಅವರಿಗೆ ಮತವನ್ನ ನೀಡಿದಂಥ ನನ್ನ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆಯನ್ನ ಸಲ್ಲಿಸುವುದರ ಜೊತೆಯಲ್ಲಿ ನೂತನವಾಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಮಂಜುನಾಥ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ, ನಮ್ಮ DK Suresh ಅವರ ರೀತಿಯಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ರವರ ಸಹಕಾರವನ್ನು ಕೂಡ ಈ ಸಂದರ್ಭದಲ್ಲಿ ನಿರೀಕ್ಷೆಯನ್ನ ಮಾಡ್ತಾ ಮತ್ತೊಮ್ಮೆ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಅಷ್ಟೇ.
ಸರ್, ಫಲಿತಾಂಶ ಈ ರೀತಿ ಬರೋಕೆ ಏನ್ ಕಾರಣ ಸರ್?
ಹಾ?
ಫಲಿತಾಂಶ ನಿರೀಕ್ಷಿಸಿದ್ರ ಸರ್ ಇದು?
ಫಲಿತಾಂಶ ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ತರ ಜನ ತೀರ್ಮಾನ ತಗೊಂತಾರೆ. ಪಂಚಾಯಿತಿ ಚುನಾವಣೆಯಲ್ಲಿ ಒಂಥರ ತೀರ್ಮಾನ ತಗೊಂತಾರೆ, ವಿಧಾನಸಭಾ ಚುನಾವಣೆಯಲ್ಲಿ ಒಂಥರ ತೀರ್ಮಾನ ತಗೊಂತಾರೆ, ಲೋಕಸಭಾ ಚುನಾವಣೆಯಲ್ಲಿ ಜನ ಒಂಥರ ತೀರ್ಮಾನ ತೆಗೆದುಕೊಳ್ತಾರೆ. ಇದು ಅನಿರೀಕ್ಷಿತವಾದಂಥ ತೀರ್ಪು ನಮಗೆ. ಕಾರಣ ಏನಂತಂದ್ರೆ, DK Suresh ಅವರು ಆಯಾರಾಮ್ ಗಾಯಾರಾಮ್ ಲೋಕಸಭಾ ಸದಸ್ಯರಾಗಿದ್ರೆ ನಾವು ಕೂಡ ಯೋಚನೆ ಮಾಡ್ತಿರ್ಲಿಲ್ಲ. ಅವರೊಬ್ಬ ಶಾಸಕರಿಗಿನ್ನ ಹೆಚ್ಚಿನದಾಗಿ ಪ್ರತಿ ಅವರ 8 ಲೋಕಸಭಾ, 8 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಜನಸಾಮಾನ್ಯರಿಗೆ ಬಹಳ ಸುಲಭವಾಗಿ ಕೈಗೆ ಸಿಗ್ತಾ ಇದ್ದಂಥ ಲೋಕಸಭಾ ಸದಸ್ಯರು. ಅದರಿಂದ ಸ್ವಲ್ಪ ನಮಗೆ ಎಲ್ಲೋ ಒಂದ್ ಕಡೆ ಮನಸ್ಸಿಗೆ ಬೇಸರ ಆಗಿದ್ರು ಕೂಡ ಜನರ ತೀರ್ಪನ್ನ ನಾವೆಲ್ಲರೂ ಕೂಡ ಒಪ್ಕೋಬೇಕಾಗ್ತದೆ.